ಏನಂತ ಹೇಳ್ಯಾರಿಪ್ಪ?
ಬಾಳ ಚಂದ ಮಾತಾಡ್ಯಾರ ಅವ್ರು.
ಏ ದೊಡ್ಡ ಗುರುಗಳು ಅವರು.
ಹೌದಿಲ್ಲ?
ಹೌದು.
ಅದಕ್ಕ ಅವ್ರು ನೋಡಾಯ್ತು ಒಂದು ಮಾತು ಹೆಂಗ ನೆನಪಾಕೈತಪ್ಪ ಅಂತಂದ್ರ, ತಿನ್ನಾಕ ರುಚಿಯಾದ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಏನಿಪ್ಪ ನೆನಪಾಗೋದು ಮಾತು? ದಿಬ್ಬ.
ಹೌದಿಲ್ಲ ಮತ್ತ?
ದಿಬ್ಬದ್ರನ ಗಾಡಿದ ಏರೋದು ಪಟ್ಟಿ ಹಚ್ಚಿ ಬಡಿದೆವು.
ಹೌದಿಲ್ಲ?
ಹೌದಾ?
ತಿನ್ನಾಕ ರುಚಿ ಬಾಳ ಕಬ್ಬ,
ಮಲ ಓಡಾಕ ಬೇಕ ಬಾಳ ದಿಬ್ಬ.
ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದು.
ಸುಲಭ ಹುಡುಗಿ ಹಾಡ ಕೇಳಿ ಮುಗಳ ಹುಡುಗ ನಿಂತ್ಕೊಂಡು ಹಾರಿಸ್ತಾರ ಹೊಬ್ಬ.
ಹೌದು.
ಎಂದು ಹೊಟ್ಟೆ ಅವನ ಮಾರ್ತನ ಮಬ್ಬ ಮಬ್ಬ.
ಪ್ರಾಶನ ಮಾತು ತ್ರಾಸ ಮಾಡ್ಕೋಬೇಡ್ರಿ ಹುಡುಗರಿಯ ಗಡಸರ್ರಿ.
ಇನ್ನೊಂದ್ ಮಾತು ಹೆಂಗ್ ಗೊತ್ತೈತೆ?
ಏನಾಯ್ತು ನನ್ನ ಮಾತು ಪ್ರಾಶನ ಅಂದು?
ಹಾಡ ಹಾಡಿದ್ರೆ ಕೇಳೋರಿಗೆ ಆಗ್ಬೇಕು ಖುಷಿ.
ಹಾಡ ಹಾಡಿದ್ರ ಕುತ್ತವ್ರಿ ಆಗಬೇಕು ಖುಷಿ.
ಹಾಡ ಹಾಡಿದ್ರೆ ಕೇಳೋರಿಗೆ ಆಗ್ಬೇಕು ಖುಷಿ. ಬೀಜ ಬಿತ್ತಾಕ ಹೊರಬೇಕು ಹಸಿ.
ಹಸು.
ಸಿಟ್ಟಿಗೆ ಬಿದ್ರೆ ಹೋಗಬಾರದು ಹುಸಿ. ಎಂದು ಹೊಟ್ಟೆ ಕೂಡ ಗಂಡ ಹಾಡ ಸೈಲಾಕ ಚಟಿ ಕಸಿ.
ಕಸಿ.
ಮತ್ತ
ಸುರುಕಿ ಸುರುಕಿ ಸಡ್ಲಕ್ಕೈತೆ ಅಂತ.
ನನ್ನ ಮಾತು ಕೇಳಿ ನೀ ಹಲಕಿಸಿ.
ಕಿಸಿ.
ಹೌದು, ಮತ್ತೆ ಪ್ರಾಶ್ನೆ ಅಂದ್ರೆ ನೀವು ತ್ರಾಸ ಮಾಡ್ಬೇಕು ಹೋಗ್ಬೇಡ್ರಿ.
ತ್ರಾಸ ಮಾಡ್ಕೋಬೇಡ್ರಿ.
ಅದಕ್ಕ ಯಾಕಂತಂದ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಬಲ್ಲವರಾಗಿರ್ತಕ್ಕಂಥವ್ರು.
ಏನು ಹೇಳ್ಯಾರ್ರಿಪ್ಪ?
ಯಾಕಂತಂದ್ರ ಸರಜೋಡಿ ಕಲಾವಂತರೊಳಗ ಸಂಭಾಷಣೆಗಾರರಾಗಿ ಬಂದಿರತಕ್ಕಂಥ 18 ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು.
ಯಾರಿಪ್ಪ?
ಯಾವ ನಮ್ಮ ಸುಕ್ಷೇತ್ರವಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ನಿಪ್ಪಣ್ಯಾಳ ಗ್ರಾಮದ ಹನುಮಂತವರುಗಳಾದ್ರೂ ಕೂಡ ಕೆಲವೊಂದು ಮಾತುಗಳನ್ನು ಹೇಳ್ಯಾರ.
ಹೌದು.
ಎಲ್ಲಾರು ಕೇಳಿ ನೀವು.
ಎಲ್ಲಾರು ಕೇಳ್ರಿ, ಎಲ್ಲಾರು ಹೇಳ್ರಿ.
ಹೌದಿಲ್ಲ ಮತ್ತ?
ಹೌದು.
ಎಲ್ಲಾರು ಕೇಳಿ 18 ಪುರಾಣ ಹಾಡಿಕೆ ಇರ್ತಾರೋ ಹೇಳ್ದವ್ರು.
ಇಟ್ಟಾರು. ಏನತ್ರಿಪ್ಪ?
ಕಟಪಟ ಅಂದ್ರೆ ಹೆಣ್ಣತ್ತ.
ಕಟಪಟ್ಟ ಕಟಪಟ್ಟೆ ಬಾಳ ದಿನ ಆತಾರ ಅವ್ರ ನಡ್ಕೊಂಡ್ ಬರ್ತಾರ.
ಸತ್ತ ಕರ್ನಾಟಕ ಎಲ್ಲಿದ್ರೆ
ಕಟಪಟ್ ಬಾಳ ದಿನ ಆತಾರ ಹೇಳ್ಯಾರ ಅವರು.
ಅವ್ರು ನೋಡ್ರಿ 18 ಪುರಾಣ ಮಾತಾಡ್ತಾರ ಅವ್ರು.
ಹೌದು.
ಹೌದಿಲ್ಲ ಮತ್ತ?
ಹೌದಲ್ಲ.
ಕಟಪಟ ಅಂದ್ರೆ ಹೆಣ್ಣ, ನಶೀಬ ಅಂದ್ರೆ ಗಂಡ.
ಗಂಡ.
ಹೇಳ್ರ ಅವ್ರು.
ಹೇಳ್ಯಾರ.
ಕಟಪಟ ಅಂದ್ರೆ ಹೆಣ್ಣತ್ತ, ನಶೀಬ ಅಂದ್ರ ಗಂಡತ್ತ.
ಹೆಣ್ಣತ್ತ. ಗಂಡತ್ತ. ಹೌದು.
ಅದನ್ನ ಬಂದು ಮುಂದೆ ಒಂದು ದೃಷ್ಟಾಂತ ಹೇಳ್ರು.
ಏನ್ ಹೇಳ್ಯಾರ ದೃಷ್ಟಾಂತ?
ಏನ್ ದೃಷ್ಟಾಂತ ಹೇಳಿ ಗೊತ್ತೈತನ?
ಏನ್ ಹೇಳ್ರಿ?
ಆ ಕಟಪಟ ಅಂತ, ಏ ಕಟಪಟ ಅಂದ್ರ ಹೆಣ್ಣತ್ತ ಹೇಳಿದವ್ರ ಮುಂದೆ ಬಂದು ಏನ್ ಹೇಳಿ ಗೊತ್ತೈತನ?
ಅವರು. ಏನ್ ಹೇಳ್ಯಾರು?
ಈ ಒಬ್ಬ ಹೆಂಡತಿ ಒಬ್ಬ ಗಂಡ ಕೂಡಿ ಕಟ್ಪಟ್ ಮಾಡಿರತ್ತ.
ಕಟ್ಪಟ್ ಮಾಡ್ಯಾರತ್ರಿ.
ಅಲ್ರಿ ಗುರುಗಳ, ಮತ್ತೆ ಗಂಡು ಕೂಡ್ಯಾನ ಹೆಣ್ಣು ಕೂಡ್ಯಾನ ಅಂತೀರಿ, ಮತ್ತೆ ಎರಡು ಕೂಡಿದ ಹೆಣ್ಣಾತು.
ಕಟ್ಪಟ.
ಮತ್ತೆ ಇಲ್ಲಿ ಗಂಡ ಹೆಂಡತಿ ಕೂಡಿ ಕಟ್ಪಟ್ ಮಾಡ್ಯಾರು. ಕಟ್ಪಟ್ ಅಂದ್ರೆ ಹೆಂಗ ತಂದ್ರಿ ನೀವ? ಅಲ್ಲಿ ಕಟ್ಪಟದೊಳಗ ಗಂಡ ತಂದ್ರಿ.
ತಂದಿರಿ.
ಇದು ಹೆಂಗ್ ಏನ್ರಿ ಇದ?
ಹೌದಾ?
ಅಂದ್ರ ಕಟ್ಪಟ್ ಅಂದ್ರ ಹೆಣ್ಣವರು ನೀವ.
ನೀವ.
ಮುಂದೆ ಬಂದ ದೃಷ್ಟಾಂತ ಕೊಟ್ರಿ, ಗಂಡ ಹೆಂಡತಿ ಕೂಡಿ ಕಟ್ಪಟ್ ಕೊಡ್ತಾರೋ ಮಕ್ಕಳಾಗಲಿಲ್ಲ.
ಕೂಡ್ಯಾರು. ಮಕ್ಕಳಾಗಿಲ್ಲ.
ಗಂಡ ಇರ್ತಕ್ಕಂತ ಬೇರೆ ಮದುವೆ ಮಾಡ್ಕೊಂಡ.
ಹೌದು.
ನಶೀಬ್ ಚಲೋ ಐತತ್ತ, ನಶೀಬ್ ಅಂದ್ರ ಗಂಡತ್ತ. ನಶೀಬ್ ಚಲೋ ಇದ್ದಕ್ಕಾಗಿ ಮತ್ತೊಂದು ಮಗ ಹಾದಲತ್ತಕ್ಕೆ.
ಹಡದ್ಲತ್ರಿಪ್ಪ.
ನಾ ಏನ್ ಕೇಳಾಕತ್ತೇನ್ರಿ ಗುರುಗಳು ನಿಮ್ಮನ್ನ?
ಏನ್ ಕೇಳ್ತೀರಿ ಗುರುಗಳ?
ಕಟಪಟ ಅಂದ್ರ ಹೇಳು ಹೆಣ್ಣ ಅಂದ್ರೆ ಹೇಳೋರು ನೀವ, ಅಲ್ಲಿ ಗಂಡ ಹೆಂಡತಿ ಕೂಡಿ ಸಂಸಾರ ಮಾಡ್ತಾರ ಅಂತ ಹೇಳಿದವರು ನೀವ.
ಹೌದಾ? ನೀವ.
ಇದನ್ನ ಒಂದ್ ಸ್ವಲ್ಪ ನನಗ ಬಿಚ್ಚ ಹೇಳ್ರಿ.
ತಳ ತಂಪಾಗಿ ಹೋತವು.
ಹೌದಿಲ್ಲ ಮತ್ತ?
ಹೌದಾ?
ಒಟ್ಟಾಲಿ ಕಟ್ಪಟ್ ಅಂದ್ರೆ ಹೆಣ್ಣ ಹೇಳಿದ್ರ ಗಂಡನ ವಿಷಯ ಬರಬಾರ್ದ.
ಹೌದಾ?
ಮತ್ತೆ ಗಂಡನ ಯಾಕದ್ರಾಗ ಸೇರ್ಪಡೆ ಮಾಡ್ರಿ?
ಮತ್ತ್ಯಾಕ ಕಳಿಸ್ರು ಬರ್ತೀರಿ ಹೆಣ್ಮಕ್ಳ ಕಡೆ ನೀವು?
ಹೌದಿಲ್ಲ ಮತ್ತೆ?
ಹೆಣ್ಮಕ್ಳು ಬಿಟ್ಟಾರೆ ಬಿಟ್ಟಾರೆ ಬಿಟ್ರಿ ಅವ್ರು.
ಇರ್ಲಿ, ಯಾಕಂದ್ರ ಅಲ್ಲಿ ಮಾತಿನೊಳಗ ಅರ್ಥ ಐತ್ರಿ, ಅದನ್ನ ತಿಳಿಸ್ಕೊಡ್ತಾರ ಅವ್ರು ಮುಂದಿನ ಸಂದಿಗೆ.
ಹೆಂಗೈತಿ ಅರ್ಥ? ಹೇಳ್ತಾರೆ ಹಿರಿ ಕಲಾವಿದರು ಶಾಣೆ ಅದಾರ.
ಇನ್ನೊಂದು ಕೆಲವೊಂದು ಮಾತುಗಳನ್ನ ಗುರುಗಳಾಗಿರ್ತಕ್ಕಂಥ ಚರ್ಚೆ ಮಾಡ್ಯಾರ.
ಏನ್ ಮಾಡ್ಯಾರಿಪ್ಪ?
ಏನ್ ಚರ್ಚೆ ಮಾಡಿರ್ಬೇಕಂತ?
ಏನ್ ಮಾಡ್ಯಾರು?
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೆಣ್ಣ ಹುಟ್ರ ಹುಣ್ಣು ಹುಟ್ಟಿದಂಗ.
ಹಾ ಹಾ ತಂಗಿ ಕೊಡ್ರಿ ತಳಗ.
ಹೌದಿಲ್ಲ?
ಹೌದಾ?
ಹೆಣ್ಣ ಹುಟ್ರ ಹುಣ್ಣು ಹುಟ್ಟಿದಂಗ ಐತಿ, ಗಂಡ ಹುಟ್ರ ಅಂದ್ರೆ ಏನಪ್ಪಾ ಅಂತಂದ್ರ ಸಂತೋಷ ಆಕತಿ.
ಸಂತೋಷ ಆಗ್ಯಾದ.
ಗಂಡ ಮಗ ಅನ್ನುವಂತ ಹೆಚ್ಚಿನ ಅವನ.
ದೊಡ್ಡವದಾರ.
ಹೌದಿಲ್ಲ?
ಹೌದಾ?
ಗಂಡ ಹರಿದಿರ್ತಕ್ಕಂತ ತಾಯಿಗೆ ಮುಕ್ತಿ ಸಿಗ್ತೈತಿ, ಹೆಣ್ಣು ಹರಿದಿರ್ತಕ್ಕಂತ ತಾಯಿಗೆ ಮುಕ್ತಿ ಸಿಗುದಿಲ್ಲ.
ಸಿಗುದಿಲ್ಲ.
ಹೌದಿಲ್ಲ?
ಹೌದಾ?
ಹೆಣ್ಣ ಹುಟ್ರ ಹುಣ್ಣು ಹುಟ್ಟಿದಂಗ ಯಾಕಂದ್ರು ಅನ್ನುವಂತ ಮತ್ ಚರ್ಚೆಗೆ ತಂದಾರ ಅವ್ರು.
ಚರ್ಚೆ ಮಾಡ್ಯಾರಿಪ್ಪ.
ಒಟ್ಟ 18 ಪುರಾಣದಾಗ ಕೊಟ್ಟು ಹೊಕ್ಕೊಂಡು ಇವತ್ತಿನ ದಿವಸ ಗುರುಗಳು ಹೆಂಗ ಕೊಟ್ಟು ಹೊಕ್ಕೊಂಡು ಗೊತ್ತೈತೇನ?
ಹೆಂಗ್ರಿಪ್ಪ?
ಒಟ್ಟ ಇವತ್ತಿನ ದಿವಸ 100 ಗಂಡ ಮಕ್ಕಳು ಹುಟ್ಟೋದಕ್ಕಿಂತ ಏನ
100 ಗಂಡು ಮಕ್ಕಳು ಹುಟ್ಟೋದಕ್ಕಿಂತ
100 ಮಂದಿ ಗಂಡು ಮಕ್ಕಳು ಹುಟ್ಟೋದಕ್ಕಿಂತ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದಾಗ ಸುಖ ಸಿಕ್ಕತೈತೆ ಪುರಾಣ ಕೊಟ್ಟು ಹೋಗೋಣ.
ಹೌದು, ಸುಖ ಸುಖ
ಹೌದಿಲ್ಲ ಮತ್ತ?
ಸುಖ ಕೊಟ್ಟ ದೇವರ ಸುಮ್ಮನೆ ಯಾರಿಗಿಟ್ಟಾನೋ, ಒಬ್ಬೊಬ್ಬರ ಬಾಳೆ ಒಂದೊಂದು ರೀತಿ ಡೊಂಕ ಮಾಡ್ಯಾನೋ.
ಹೌದಿಲ್ಲ ಮತ್ತ? ಅದಕ್ಕೆ ನಾ ಏನ್ ಕೇಳಕತ್ತೀನಿ, ಒಟ್ಟ ಇವತ್ತಿನ ದಿವಸ 18 ಪುರಾಣ ಕಚ್ಚಿ ಮಾತಾಡೋದು ಕಟಪಟ್ ಅಂದ್ರೆ ಹೆಂಗಂದ್ರೆ ಯಾವ ಪುರಾಣದಾಗತ್ತಿ ಪೇಜ್ ನಂಬರ್ ಎಟ್ಟ.
ಏನ? ಹೌದ,
ಹೌದಿಲ್ಲ ಮತ್ತ?
ನೆನಕಿನಟ್ಟ ಹರ್ಕೋದ.
ನಿನಗಿನ ತಿಳಿದಷ್ಟೇ ಮಾತಾಡೋದು.
ಹೌದ, ಟೀಕದ ಮಾತು.
ಹೌದಿಲ್ಲ ಮತ್ತ? ನಶೆ ಬಂದ್ರೆ ಗಂಡ ಅಂದ್ರೆ ಪುರಾಣ ಯಾವ್ದ ಪೇಜ್ ನಂಬರ್ ಎಟ್ಟ.
ಆ ಪುರಾಣನೇ ಇಲ್ಲ, ಪೇಜ್ ನಂಬರ್ ಅಂತ ಹೇಳ್ರಿ ಸಾಕು.
ಯಾಕಂದ್ರೆ 18 ಪುರಾಣದಾಗ ಹಾಡಿಕೆ ಹೆಚ್ಚಾರ ಇವತ್ತಿನ.
ಹೌದ,
ಒಟ್ಟ 18 ಪುರಾಣದಾಗ ಮಾತಾಡ್ಬೇಕಾಗೈತಿ, 18 ಪುರಾಣದಾಗ ಹಾಡಬೇಕಾಗೈತಿ.
ಹಾಡ್ಬೇಕಾಗೈತಿ.
ಮುಂದಿನ ಸಂಜೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತಾರ ಅನ್ನುವಂತ ಭರೋಸೆ ಐತಿ, ಹೌದಿಲ್ಲ?
ಆತ್ಮವಿಶ್ವಾಸ ಇಟ್ಟುಕೊಂಡ. ಹೌದ,
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಮಗ ಹೆಚ್ಚತ್ತೆ ನೀವ್ ಹೇಳಿ, ಹೆಣ್ಣು ಮಕ್ಕಳು ಹೆಚ್ಚತ್ತೆ ನಾವ್ ಹೇಳಕತ್ತೀವ.
ಹೆಂಗಪ್ಪ? ಹೌದು,
ಒಟ್ಟ ಗಂಡ ಮಗಳು ಮದುವೆ ಆಗಿರಬಾರ್ದು, ಅವಾಗ ನಾವು ಪವಾಡ ಮಾಡಬೇಕು ಅಂತ ವಿಷಯ ನೀವ್ ಹೇಳ್ರಿ.
ಹೇಳಿ.
ಏನಾಗ್ಬೇಕು?
ಸಮಾಧಾನ ನಮಗ್ ಕೇಳುವಂತ ನೀವು ಸ್ವಲ್ಪ ಮೈಕ್ ದೂರ ಹಿಡ್ರಿ.
ಒಟ್ಟ ಗಂಡ ಮಗಳು ಮದುವೆ ಆಗಿರಬಾರ್ದ.
ಮದುವೆ ಆಗಿರುವಾಗ
ಮದುವೆ ಆಗೋಕ್ಕಿಂತ ಪೈಲ ನಾವು ಪವಾಡ ಮಾಡಿರ್ಬೇಕು ಅಂತ ಪವಾಡ ನೀವ್ ಹೇಳ್ರಿ, ಗಂಡ ಹೆಚ್ಚ.
ಹೆಚ್ಚ.
ಒಟ್ಟ ಹೆಣ್ಮಗಳು ಮದುವೆ ಆಗಿಲ್ಲ, ನಾ ಮದುವೆ ಆಗಿಲ್ಲ, ಗಂಡ ಮಾಡ್ಕೊ ಇನ್ನ ದೂರದಾನ, ಗಂಡ ಮಾಡ್ಕೊ ಇನ್ನ ದೂರದಾನು, ಇನ್ನ ಮದುವೆ ಆಗಿಲ್ಲ, ಆಕೆಗೆ ಏನೂ ಆಗಿಲ್ಲ.
ಮದುವೆ ಆಗಿಲ್ಲ, ದೂರದಾನತ್ರಿ.
ಅವಾಗ ನಾ ಏನಪ್ಪಾ ಅಂತಂದ್ರ ಒಟ್ಟ ಏನೇನು ಪವಾಡ ಮಾಡ್ಯಾರ ಅನ್ನೋಂತ ನಾ ಹೇಳ್ತೇನೆ.
ಹಾ ಹಾ ಇದು ಹೊಸಾದ ಬತ್ರಲ್ಲ ಇವತ್ತ.
ಇವತ್ತ ಚಾಲೋ ಆಗ್ತದ.
ನಮ್ಮ ಅವ್ವ ಮೂರ ಮಂದಿ ಇರ್ತಾರ ಕರೆ, ಅವ್ರ ಗಂಡ ಗಜ್ಜೆ ಹಾಕಿರ ಅವ್ರು ಯಾರು ನಿಲ್ಲೋದಿಲ್ಲ.
ಹೌದಿಲ್ಲ? ಮುಂದಿನ ಸಂಜೆಗೆ ಬಂದು ಒಟ್ಟ ಗಂಡ ಮಗನ ಮದುವೆ ಆಗಿರಬಾರ್ದ.
ಮದುವೆ ಆಗೋಕ್ಕಿಂತ ಪೈಲ ಪವಾಡ ಮಾಡಿರ್ಬೇಕಾದ್ರೆ ಬ್ರಹ್ಮನ್ ಹೇಳ್ತಿರೋ, ವಿಷ್ಣು ಹೇಳ್ತಿರೋ, ಪರಮಾತ್ಮನ್ ಹೇಳ್ತಿರೋ, ನಾರಾಯಣನ್ ಹೇಳ್ತಿರೋ,
ಈಗ ರುದ್ರನ್ ಹೇಳ್ತಿರೋ, ಇಂದ್ರನ್ ಹೇಳ್ತಿರೋ,
ಯಾವ ಗಂಡ ಮಗನ ಹೇಳ್ತೀರಿ ಹೇಳ್ರಿ. ಮದುವೆ ಆಗಿರಬಾರ್ದು, ಮದುವೆ ಆಗೋಕ್ಕಿಂತ ಪೈಲ ಪವಾಡ ಮಾಡಿರ್ಬೇಕು ಅಂತ ಮಗನ ವಿಷಯ ನೀವು ಬೆಳೆಸ್ರಿ.
ಹೇಳಿ.
ಇನ್ನು ನಾ ಏನ್ ಬೆಳೆಸ್ತನೋ?
ಹೆಂಗ?
ಒಟ್ಟ ಇವತ್ತಿನ ದಿವಸ ಅವಳು ಆಕಿನ ಒಟ್ಟ ಏನ ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ.
ಆಕಿ ಮದುವೆ ಆಗಿಲ್ಲ.
ಆಕೆ ನೋಡಿ ಇಲ್ಲ ನೀವು.
ಹೌದಿಲ್ಲ?
ಹೌದು.
ಆಕಿ ಮದುವೆ ಆಗಿಲ್ಲ, ಆಕಿನ ಗಂಡನ ಮಾಡ್ಕೊಂಡಿಲ್ಲ.
ಆಕೆ ನೀವು ನೋಡಿ ಇಲ್ಲ.
ಗಂಡನ ಮಾಡ್ಕೋಕ್ಕಿಂತ ಪೈಲ ಆಕಿ ಪವಾಡ ಮಾಡಿದ್ದು ನಾ ಹೇಳ್ತೇನೆ.
ಹಡೆ ಹಡೆ.
ಒಟ್ಟ ಹಿಂಗ ಮೆಟಲ್ ಕಚ್ಚಿ ಹೋಗ್ಲಿ.
ಹೋಗ್ಲಿ.
ಅದಕ್ಕೆ ಬಾಯಿ ಮಾತಾಡುವಂತ.